ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ಬ್ಲಾಗನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ಬ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೇನೆ ಸೂರ್ಯೋದಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಸ್ನೇಹಿತರೆ, ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೋಬೇಕು ಅನ್ನಿಸ್ತು, ಹಾಗಾಗಿ ತೆಕ್ಕೊಂಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಒಂದು ಮುದ್ದಾದ ರಂಗೋಲಿ ಸ್ನೇಹಿತರೆ, ನನಗಂತೂ ತುಂಬ ಇಷ್ಟ ಆಯಿತು. ಕಲರ್ಸ್ ಮಾಡಿದ್ರಂದರೆ ಇನ್ನೂ ತುಂಬ ಚೆನ್ನಾಗಿ ಕಾಣೋದು. ನೀವು ನಿಮಗೆಲ್ಲ ಇವತ್ತಿನ ರಂಗೋಲಿ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆಯೇ ಹೊಸ್ತಿಲ್ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ದೀಪ ಇನ್ನೂ ಎಲ್ಲ ಇಟ್ಟಿಲ್ಲ ಸ್ನೇಹಿತರೆ. ಈಗ ಇಷ್ಟನ್ನು ರೆಡಿ ಮಾಡಿ ಒಳಗಡೆ ಹೋದಂದರೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ನಂತರ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಆವಾಗ ದೀಪ ಇಟ್ಕೊಳ್ತೀನಿ ಸ್ನೇಹಿತರೆ. ಹಾಗಾಗಿ ಶುಕ್ರವಾರ ಅಂದರೆ ತುಂಬಾ ವಿಶೇಷವಾಗಿ ಇರುತ್ತೆ ಎಲ್ಲರ ಮನೆಯಲ್ಲೂ ಅಷ್ಟೇ ಸ್ನೇಹಿತರೆ. ನಂತರದಲ್ಲಿ ಮಕ್ಕಳಿಗೆ ಸ್ವಲ್ಪ ಹಾಲು ಬಿಸಿ ಮಾಡಿಕೊಟ್ರೆ, ಬೆಳಗ್ಗೆ ಟೈಮಿನೇ ತೊಗೊಂಡು ಬರೋದು ಹಾಲು ಪ್ರತಿನಿತ್ಯ ತೊಗೊಂಡು ಬಂದಾಗ ಕಾಯಿಸಿರ್ತೀನಲ್ಲ, ಆವಾಗ ಬೇಕಂದರೆ ಕೇಳ್ತಿರ್ತಾರೆ, ಬೇಡ ಅಂತಂದರೆ ಸುಮ್ಮನಿರ್ತಾರೆ. ಈ ರೀತಿ ಮಾಡ್ತಿರ್ತಾರೆ. ಕೇಳಿದ್ರಂದ್ರೆ ಒಂದೊಂದು ಸಲ ದೊಡ್ಡವನು ಇವಾಗ ಸ್ವಲ್ಪ ಕಾಲೇಜ್ ಲೇಟಲ್ಲ, ಹಾಗಾಗಿ ಕೇಳ್ತಿರ್ತಾನೆ. ಚಿಕ್ಕವನು ಅಂತಂದ್ರೆ ಒಬ್ಬನೇ ಇರ್ತಾನಲ್ಲ, ಅವಾಗ ಒಂದೊಂದು ಸಲ ಬೇಕಂತಾನೆ, ಒಂದೊಂದು ಸಲ ಬೇಡ ಅಂತಿರ್ತಾನೆ. ಹಾಗೆಯೇ ನೆಕ್ಸ್ಟ್ ಬಂದು ಹೂಗಳು ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಾಗಿದೆ ಹೂವು, ದಾಸವಾಳದ ಹೂಗಳು. ತುಂಬ ಅನ್ನೋದಕ್ಕಿಂತ ನಮ್ಮ ಮನೆ ಪೂಜೆಗೆ ಎಷ್ಟು ಬೇಕಷ್ಟಾಗಿದೆ ಸ್ನೇಹಿತರೆ, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ನಾವು ಬೆಳಗ್ಗೆ ಟೈಮೇ ಆಗಲಿ ಮತ್ತು ಬಟ್ಟೆ ಒಣಗಾಕಕ್ಕೆ ಯಾವಾಗಾದರೂ ಹೋಗಲಿ ಸ್ನೇಹಿತರೆ, ಇದು ಪಕ್ಷಿಗಳು ಏನು ಮಾಡ್ತಿರ್ತವೆ ಅಂದರೆ ಇದು ನೀರು ಮತ್ತು ಅಕ್ಕಿ ಎಲ್ಲ ಹಾಕ್ತಿದ್ವಲ್ಲ, ಹಾಗಾಗಿ ಎಲ್ಲ ಬಂದು ಬಂದಿದ್ದಾರೆ ಇವರು ಅಕ್ಕಿ ತೊಗೊಂಡು ಬಂದಿದ್ದಾರೇನೋ, ನೀರಿಡ್ತಾರೇನೋ ಅಂತೇಳಿ ಎಷ್ಟು ಇದನ್ನು ಮಾಡ್ತಾ ಇರ್ತವೆ ಅಂದರೆ ಅಷ್ಟು ಅದನ್ನು ಕೇಳ್ಕೊಂಡು ಅಲ್ಲೇ ಕುತ್ಕೊಳ್ಬೇಕು ಅನ್ನಿಸ್ತಾ ಇರುತ್ತೆ. ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ ಚಿಲಿಪಿಲಿ ನಾದ ಕೇಳೋದಕ್ಕೆ. ಹಾಗೆಯೇ ಇಲ್ಲಿ ದೇವಸ್ಥಾನ ಪಕ್ಕದಲ್ಲೇ ಇರೋದ್ರಿಂದ ಸ್ವಲ್ಪ ದೂರ ಆ ಕಡೆ ದೊಡ್ಡ ಮರ ಕಾಣುತ್ತಲ್ಲ, ಆ ಕಡೆ ಇದೆ ದೇವಸ್ಥಾನ. ಅಲ್ಲಿನ ಹಾಡೋ ಸಾಂಗ್ ಬೆಳಗ್ಗೆ ಟೈಮ್ ಭಕ್ತಿಗೀತೆಗಳು ಹಾಕಿರ್ತಾರಲ್ಲ, ಅದು ಇತ್ತಂದರೆ ನಮಗೆ ವಿಡಿಯೋದು ಇದನ್ನು ಮ್ಯೂಟ್ ಮಾಡಲೇಬೇಕಾಗುತ್ತೆ ಸೌಂಡು. ಅದು ಇವತ್ತಿನ ದಿನ ಸ್ವಲ್ಪ ಯಾಕೋ ಸ್ವಲ್ಪ ಏನು ಹಾಕಿರಲಿಲ್ಲ ಅನಿಸುತ್ತೆ, ಹಾಗಾಗಿ ಹಾಗೇ ಬಿಟ್ಟಿದ್ದೀನಿ ಸ್ನೇಹಿತರೆ. ನೋಡ್ಕೊಂಬನ್ನಿ, ಅದು ಕೇಳಿಸ್ಕೊಳ್ರಿ ಪಕ್ಷಿಗಳ್ದೆಲ್ಲ ಎಷ್ಟು ಚೆನ್ನಾಗಿ ಕಲರವ ಇರುತ್ತೆ ಅಂತೇಳಿ.
ಇಷ್ಟು ಹೂವುಗಳು ಸಿಕ್ಕಿದ್ದು ನೋಡಿ ಸ್ನೇಹಿತರೆ. ನಾಲ್ಕು ಕಲರ್ ಹೂವು ದಾಸವಾಳದ ಹೂವಲ್ಲೂ ಎಲ್ಲವೂ ಸಿಕ್ಕಿದ್ದು, ತುಂಬಾ ಚೆನ್ನಾಗಿತ್ತು. ಹಾಗೆ ಒಂದು ಗುಲಾಬಿ ಹೂವು ಆಗಿತ್ತು ಸ್ನೇಹಿತರೆ, ಅದನ್ನು ತುಂಬ ಚೆನ್ನಾಗಿತ್ತು. ತುಂಬಾ ನಮ್ಮ ಗಿಡದಲ್ಲಿ ಬೆಳೆದು ನಾವು ದೇವ್ರಿಗೆ ಮುಡ್ ಏನು ಇಡೋದ್ರಿಂದ, ಪೂಜೆ ಮಾಡೋದ್ರಿಂದ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಅದು ಒಂದು ಎರಡೇ ಬಿಡಲಿ, ಎಷ್ಟು ಒಂದೇ ಆಗಲಿ ಎರಡೇ ಹೂಗಳಾಗಲಿ ತುಂಬಾ ಮನಸ್ಸಿಗಂತೂ ನಮ್ಮ ನನಗಂತೂ ತುಂಬಾ ಖುಷಿ ಕೊಡ್ತಾ ಇರುತ್ತೆ. ಯಾಕಂದರೆ ನಾವು ಬೆಳೆದಿದ್ವು ಅಲ್ಲ ಅನ್ನೋದು. ಹಾಗೇನೆ ನೋಡಿ ನಮ್ಮ ಗಿಡದ್ದು ಅನ್ನೋದು ಖುಷಿ. ಹಾಗೇನೆ ಇವತ್ತಿನ ಪೂಜೆ ಈ ರೀತಿಯಾಗಿತ್ತು ಸ್ನೇಹಿತರೆ. ಅದರಲ್ಲೂ ಆ ದೀಪದ ಬೆಳಕಲ್ಲಿ ನೋಡ್ತಾ ಇದ್ದರೆ ಎಷ್ಟು ಖುಷಿ ಆಗ್ತಾ ಇರುತ್ತೆ ಅಂದರೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ನಾನು ಪೂಜೆ ಎಲ್ಲ ಮಾಡೋದೆಲ್ಲ ಡೀಟೇಲಾಗಿ ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗದೆ ಇರ್ಬೋದು. ಹಾಗಾಗಿ ಸುಮ್ಮನೆ ಏನಂದರೂ ಒಂದು ಪೂಜೆ ಎಲ್ಲ ಆಗಿದ ನಂತರದಲ್ಲಿ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿರ್ತೀನಿ ಅಷ್ಟೇ ಸ್ನೇಹಿತರೆ. ನಂತರದಲ್ಲಿ ಟಿಫನಿಗೆ ಬಂದುಬಿಟ್ಟು ಪೂರಿ, ಇಲ್ಲಿ ದಿನ ಬರೀ ಚಪಾತಿ ಅದು ಇದು ಅಂತ ಹೇಳ್ಬಿಟ್ಟು ಪೂರಿ ಮಾಡಿಕೊಡೋಣ, ಒಂದು ಚೇಂಜ್ ಇರಲಿ ಅಂತೇಳಿ. ಚೇಂಜ್ ಅಂತಂದರೂ ಇವು ಈ ವಾರದಲ್ಲೇ ಎರಡು ಸಲ ಏನೋ ಪೂರಿ ಮಾಡ್ದಂಗೆ ಆಗಿದೆ. ಮಾಡ್ತಾಯಿರ್ತೀನಿ, ಆದರೂ ಹೆಚ್ಚಿಗೆ ಸ್ವಲ್ಪ ಎಣ್ಣೆದು ಅನ್ನೋದಕ್ಕೋಸ್ಕರ ಸ್ವಲ್ಪ ಇದನ್ನು ಮಾಡ್ತಾಯಿರ್ತೀನಿ ಅಷ್ಟೇ. ಆದ್ರೂ ಚಿಕ್ಕವನಿಗಂದ್ರೆ ಪೂರಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅವನೇ ಹೆಚ್ಚಿಗೆ ಎಣ್ಣೆದು ಎಲ್ಲ ಇದು ಅಂತಂದರೆ ಕೇಳ್ತಾ ಇರೋದು. ದೊಡ್ಡವನು ಅಂತಂದ್ರೆ ಅವನು ಏನೂ ಕೇಳೋದೇ ಇಲ್ಲ, ಅವನಿಗೆ ಮುದ್ದೆ ಕೇಳ್ತಾನೆ, ಇಲ್ಲ ಅಂತಂದರೆ ಅನ್ನ ಮೊಸರು ಇತ್ತಂದರೆ ಅಷ್ಟೇ ಅವನಿಗೆ ಬೇಕು. ಇವನಿಗಂತಂದರೆ ಬಜ್ಜಿ ಮಾಡು, ಪಕೋಡ ಮಾಡು ಮಮ್ಮಿ, ಪೂರಿ ಮಾಡು, ಅದು ಇದು ಅಂತೇಳಿ ಕೇಳ್ತಾನೇ ಇರ್ತಾನೆ. ಹಾಗೇನೆ ಪೂರಿ ಮಾಡೋಣ ಚೆನ್ನಾಗಿರುತ್ತೆ ಅಂತೇಳಿ ಹಾಗೇನೆ ಮಾಡಿದೆ ಸ್ನೇಹಿತರೆ. ಅದಕ್ಕೆ ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ, ತುಂಬಾ ಚೆನ್ನಾಗಿತ್ತು ಆಲೂಗಡ್ಡೆ ಪಲ್ಯ. ಚಟ್ನಿ ಮಾಡಬೇಕಾಗಿತ್ತು, ಸ್ವಲ್ಪ ಚಟ್ನಿ ಮಾಡೋದಕ್ಕೆ ಆಗಲಿಲ್ಲ ಸ್ನೇಹಿತರೆ. ಹಾಗಾಗಿ ಪೂರಿ ಮತ್ತು ಪಲ್ಯ ಅಷ್ಟಕ್ಕೆ ಇದನ್ನು ಮಾಡಿದೆ. ಇದಕ್ಕೆ ತೆಂಗಿನಕಾಯಿ ಚಟ್ನಿ ಮಾಡಿಬಿಟ್ಟು ಒಂದು ಮಾಡಿ ಒಗ್ಗರಣೆ ಇದನ್ನು ಮಾಡಿಬಿಟ್ಟು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಪಲ್ಯ ಮಾಡೋದು ಅಂದ್ರೆ ಅದನ್ನು ಚೆನ್ನಾಗಿರುತ್ತೆ. ನಾನಿಲ್ಲಿ ಪಲ್ಯಕ್ಕೆ ಅಂತಂದರೆ ಹಸಿದು ಬಟಾಣಿ ಕಾಳೆಲ್ಲ ಬರುತ್ತಲ್ಲ, ಅದು ಎಲ್ಲ ಸೇರಿಸ್ಬಿಟ್ಟು ಮಾಡಿದ್ವಿ ಅಂದರೆ ತುಂಬಾ ಸೂಪರಾಗಿರುತ್ತೆ. ನನ್ನ ಹತ್ರ ಅದು ಹಸಿದಂದ್ರೆ ನಾನು ಯಾವಾಗಲೂ ತೊಗೊಂಬಂದು ಇಟ್ಕೊಳ್ಳೋದಿಲ್ಲ, ಒಣ ಕಾಳಿರುತ್ತೆ, ಹಾಗಾಗಿ ಅದನ್ನೆಲ್ಲ ಏನು ಸೇರಿಸಿಲ್ಲ, ಹಾಗೇ ಮಾಡಿದ್ದೀನಿ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆಯೇ ಹೇಗೆ ಮಾಡಿದ್ದೀನಿ ಅಂತಲೂ ಮುಂದೆ ಇದು ಆಗಿತ್ತು ನೆಕ್ಸ್ಟ್ ಕ್ಲಿಪ್ಪಿಂಗ್ಸೇ ಬರುತ್ತೆ, ನೋಡ್ಕೊಂಬನ್ನಿ ಸ್ನೇಹಿತರೆ.
ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ಆಲೂಗೆಡ್ಡೆ ಪಲ್ಯ ಮಾಡೋದಕ್ಕೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಹಾಗೆಯೇ ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನಂತರದಲ್ಲಿ ಈರುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ.
ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದ ನಂತರ ಟೊಮೆಟೊ ಸೇರಿಸ್ಕೊಂಡಿದ್ದೀನಿ. ಎರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಬೇಕಂದ್ರೆ ಒಂದು ಟೊಮೆಟೊ ಬೇಕಂದ್ರೂ ಹಾಕ್ಕೊಳ್ಬೋದು. ಅಲ್ಲಿ ಸ್ವಲ್ಪ ಗ್ರೇವಿ ಥರ ಬೇಕು ಅನ್ನೋದಕ್ಕೋಸ್ಕರ ಎರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಟೊಮೆಟೊ ಫ್ರೈ ಆಗಿದ ನಂತರ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ, ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಖಾರದ ಪುಡಿ. ಇದಿಷ್ಟನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆಲ್ಲ ಚೆನ್ನಾಗಿ ಮಸಾಲೆ ಹತ್ಕೊಳ್ಳಿ ಅಂತ. ಈಗ ಬೇಯಿಸಿಟ್ಕೊಂಡಿರುವಂಥ ಆಲೂಗಡ್ಡೆ ಸೇರಿಸ್ಕೊಳ್ತಾ ಇದ್ದೀನಿ.
ಬಾರಮ್ಮ ಹಾಕ್ತಾವ.
ಸ್ವಲ್ಪ ತೆಂಗಿನ ತುರಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ. ಸ್ವಲ್ಪ ನೀರು, ಪೂರಿಗೆಲ್ಲ ಇದೇ ಥರ ಇದ್ರೇ ಚೆನ್ನಾಗಿರುತ್ತೆ. ದೋಸೆಗಂದರೆ ಗಟ್ಟಿ ಇರಬೇಕು ಸ್ವಲ್ಪ, ಪೂರಿಗಂದರೆ ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಕಸ್ತೂರಿ ಮೇಥಿ ಇತ್ತು ಅಂದರೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ನಾನು ಇದೇ ಥರ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇದೇ ಥರ ಇರಲಿ ಅಂತಲೇ ಹಾಕ್ಕೊಂಡಿದ್ದೀನಿ. ಎಲ್ಲ ಫುಲ್ ಮ್ಯಾಶ್ ಮ್ಯಾಶ್ ಆಗಿಬಿಡ್ತು ಅಂದರೆ ಚೆನ್ನಾಗಿರಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಸ್ನೇಹಿತರೆ. ಅದೆಲ್ಲ ಚೆನ್ನಾಗಿ ಖಾರ ಉಪ್ಪು ಎಲ್ಲ ಹತ್ತಬೇಕಲ್ಲ ಅದಕ್ಕೆ, ಹಾಗಾಗಿ ನೋಡೋಣ ಕರೆಕ್ಟ್ ಇರುತ್ತೆ. ನೋಡಿ ಇಲ್ಲಿ ನನ್ನ ಮಗ ಕೈ ಹ್ಞೂ ಕರೆಕ್ಟ್ ಇದೆಯಾ? ಏನು ಕಮ್ಮಿ ಇದೆ? ಹಾಂ, ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಕುದಿಸ್ಕೊಳ್ಳೋಣ ಸ್ನೇಹಿತರೆ.
ಬಿಸಿ ಬಿಸಿ ಪೂರಿ ಜೊತೆ ಪಲ್ಯ ಸ್ನೇಹಿತರೆ ಹೇಗಿತ್ತು ನಿಮಗೆ ಇವತ್ತಿನ ಈ ಪುಟ್ಟ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.